ತೆರಿಗೆ ಬಾಕಿದಾರರಿಗೆ ನೀರಿನ ಸಂಪರ್ಕ ಕಡಿತದ ಮೂಲಕ ಎಚ್ಚರಿಕೆ ನೀಡುತ್ತಿರುವ ದಾಂಡೇಲಿ ನಗರಸಭೆ. ನಗರಸಭೆಗೆ ಪಾವತಿಸಬೇಕಾದ ತೆರಿಗೆ ಬಾಕಿದಾರರ ಮನೆಗಳ ಕುಡಿಯುವ ನೀರಿನ ಸಂಪರ್ಕವನ್ನು ಕಡಿತಗೊಳಿಸುವ ಮೂಲಕ ದಾಂಡೇಲಿ ನಗರಸಭೆಯು ತೆರಿಗೆ ಬಾಕಿದಾರರಿಗೆ ಎಚ್ಚರಿಕೆ ನೀಡುವ ಕೆಲಸವನ್ನು ಶುರುಹಚ್ಚಿಕೊಂಡಿದೆ. ಈ ಬಗ್ಗೆ ಇಂದು ಸೋಮವಾರ ಸಂಜೆ 5 ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. ನಗರಸಭೆಯ ಬೊಕ್ಕಸಕ್ಕೆ ಬರಬೇಕಾದ ಮನೆ ತೆರಿಗೆ, ನೀರಿನ ತೆರಿಗೆ, ಹೀಗೆ ವಿವಿಧ ತೆರಿಗೆಗಳನ್ನು ಸಕಾಲದಲ್ಲಿ ಪಾವತಿ ಮಾಡದೆ ಬಾಕಿ ಇಟ್ಟುಕೊಂಡಿರುವವರ ಮನೆಗಳ ನೀರು ಪೂರೈಸುವ ಕುಡಿಯುವ ನೀರಿನ ಸಂಪರ್ಕವನ್ನು ಕಡಿತಗೊಳಿಸುವ ಕಾರ್ಯಕ್ಕೆ ನಗರಸಭೆ ಮುಂದಾಗುವ ಮೂಲಕ ಎಚ್ಚರಿಕೆಯ ಬಿಸಿಯನ್ನು ಮುಟ್ಟಿಸಿದೆ. ಮಾಹಿತಿಯ ಪ್ರಕಾರ, ನಗರದ 20 ಮನೆಗಳ ನೀರಿನ ಸಂಪರ್ಕವನ್ನು ಕಡಿತಗೊಳಿಸಿ ಕೂಡಲೇ ಬಾಕಿ ಇಟ್ಟುಕೊಂಡಿರುವ ತೆರಿಗೆಯನ್ನು ಪಾವತಿಸುವಂತೆ ಸೂಚನೆಯನ್ನು ನೀಡಲಾಗಿದೆ. ನಗರಸಭೆಯ ನೀರು ಸರಬರಾಜು ಇಲಾಖೆಯ ಸಿಬ್ಬಂದಿಗಳ ಮೂಲಕ ತೆರಿಗೆ ಸಂಗ್ರಹಣಾ ಅಧಿಕಾರಿಗಳು ಪೌರಾಯುಕ್ತರಾದ ವಿವೇಕ್ ಬನ್ನೆ ಅವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ಕೆ ಇಳಿದಿದ್ದಾರೆ. ನಗರಸಭೆಗೆ ಸಕಾಲದಲ್ಲಿ ತೆರಿಗೆಯನ್ನು ಪಾವತಿಸಬೇಕಾದ ಹಿನ್ನೆಲೆಯಲ್ಲಿ ನಗರಸಭೆ ವಿನೂತನ ಜಾಗೃತಿಗೆ ಮುಂದಾಗಿದೆ.
ಹೌದು, ಮತ್ತೆ ಹೊಸ ಕಟ್ ಮಾಡ್ರೆ ನೀವು ತಂದು ಹಾಕಿ ಹೋಗ್ಬೇಕು.
ಸಮಾಧಾನ ಇಲ್ಲ. ಕೆರೆ ಅಂತ ಕೊಟ್ಟು ಮತ್ತೆ ಅವ್ರು 20 ವರ್ಷ ಮ್ಯಾಗ ಬಂದು ಕೇಳ್ತಾರೆ ಇಲ್ಲಿ. 5 ತಿಂಗಳು, 6 ತಿಂಗಳು ಬಂದು ಇದ್ದ ಕೇಳ್ಬೇಕು.
ತಿಂಗಳು.